ನಿನ್ನನ್ನು ಮದುವೆ ಆದಾಗಿನಿಂದ ಮನೆ ಕೆಲಸ ಮಾಡಿಕೊಂಡು ಹೊರಗಿನ ಕೆಲಸ ಮಾಡಿಕೊಂಡು ನನ್ನ ಲೈಫನ್ನು ಹಾಳು ಮಾಡಿಕೊಂಡಿದ್ದೇನೆ. ನನ್ನ ಫಿಟ್ನೆಸ್ ಎಲ್ಲ ಹಾಳಾಗಿ ಹೋಗಿದೆ. ನಾನು ಜಿಮ್ ಸೇರಿಕೊಂಡು ಫಿಟ್ ಆಗುತ್ತೇನೆ. ನನ್ನನ್ನು ಜಿಮ್ಗೆ ಸೇರಿಸು ಎಂದು ಕೋಪ ಮಾಡಿಕೊಂಡು ಗಂಡನ ಮೇಲೆ ಜಗಳ ಆಡುತ್ತಿದ್ದಳು ಸ್ವಪ್ನ. ಅವಳ ಮೊಂಡಾಟವನ್ನು ನೋಡಿದ ಸುರೇಶ್, ಆಗಲಿ ಜಿಮ್ಗೆ ಸೇರಿಸುತ್ತೇನೆ, ಆದರೆ ಅದಕ್ಕಿಂತ ಮುಂಚೆ ಕೆಲವು ಡಯಟ್ ಆಹಾರಗಳನ್ನು ತಿನ್ನಬೇಕು, ಜಂಕ್ ಫುಡ್ ಅನ್ನು ನಿಲ್ಲಿಸಬೇಕು. ಈ ಷರತ್ತಿಗೆ ಒಪ್ಪಿಕೊಂಡರೆ ನಾಳೆಯಿಂದಲೇ ಜಿಮ್ಗೆ ಸೇರಿಸುವೆ ಎಂದನು. ಸರಿ ಎಂದು ಖುಷಿಯಿಂದ ಒಪ್ಪಿಕೊಂಡಳು ಸ್ವಪ್ನ. ಸರಿ ಹಾಗಾದರೆ ಡಯಟ್ ಆಹಾರ ಈಗಿನಿಂದಲೇ ಶುರು ಮಾಡೋಣ ಎಂದು ಬ್ರೆಡ್ ಜಾಮ್ ಪಕ್ಕಕ್ಕಿಟ್ಟು ಹಣ್ಣು ತರಕಾರಿಗಳನ್ನು ಅವಳ ಮುಂದಿಟ್ಟನು. ಸಪ್ನಾಳ ಮುಖ ಬಾಡಿ ಹೋಯಿತು. ಕಷ್ಟಪಟ್ಟು ಬ್ರೇಕ್ಫಾಸ್ಟ್ ಮುಗಿಸಿದಳು. ಮಧ್ಯಾಹ್ನದ ಊಟಕ್ಕೂ ಚಿಪ್ಸ್ ಬದಲು ಹಣ್ಣಿತ್ತು, ಬರ್ಗರ್ ಬದಲು ಅನ್ನ ಮತ್ತು ಸೊಪ್ಪಿತ್ತು. ಊಟದ ತಟ್ಟೆ ನೋಡುತ್ತಲೇ ಸಪ್ನಾಳಿಗೆ ಅಯ್ಯೋ ನನ್ನಿಷ್ಟದ ಊಟವಿಲ್ಲವೇ ಎಂದು ನೋವು ಪಟ್ಟಳು. ಆ ದಿನ ಅವಳಿಗೆ ಒಳ್ಳೆಯ ಆಹಾರವಿದ್ದರೂ ಏಕೋ ಹೊಟ್ಟೆ ತುಂಬುತ್ತಿರಲಿಲ್ಲ. ಸುರೇಶ್ ಬಂದು ರಾತ್ರಿ ಕೂಡ ಇದೇ ಊಟ ಎಂದು ಹೇಳಿದಾಗ ಮುಖ ಸಪ್ಪೆ ಆಗಿತ್ತು ಸಪ್ನಾಳಿಗೆ. ಸಂಜೆ ಸುರೇಶ್ ಹೊರಗೆ ಹೋಗಿದ್ದಾಗ ಸಪ್ನಾಳಿಗೆ ಒಂದು ಪಾರ್ಸೆಲ್ ಡೆಲಿವರಿ ಬಂದಿತ್ತು. ತೆಗೆದು ನೋಡಿದವಳ ಮುಖ ಅರಳಿ ಹೋಗಿತ್ತು. ಅವಳಿಗೆ ಇಷ್ಟವಾದ ಫ್ರೆಂಚ್ ಫ್ರೈಸ್ ಹಾಗೂ ಕಪ್ ಕೇಕ್ಗಳು ಅದರಲ್ಲಿದ್ದವು. ಸುರೇಶ್ ಬರುವುದರೊಳಗೆ ಅಷ್ಟನ್ನು ತಿಂದು ಮುಗಿಸಿದಳು ಸ್ವಪ್ನ. ತನ್ನ ಹೆಂಡತಿಗೆ ಕಾಲ್ ಮಾಡಿದ ಸುರೇಶ್, ಆರ್ಡರ್ ಮಾಡಿದ್ದೆ ಎಲ್ಲ ತಿಂದ್ಯಾ ಎಂದು ಕೇಳಿದನು. ಹ್ಞೂ ಎಂದಳು ಸ್ವಪ್ನ. ಅಯ್ಯೋ ಗೂಬೆ, ಜಿಮ್ಗೆ ಹೋಗೋ ಮುಖನ ನೋಡು, ಹೀಗೆ ನಿನಗಿಷ್ಟವಾದದ್ದನ್ನೆಲ್ಲ ತಿಂದು ಚೆನ್ನಾಗಿರು ನನ್ನ ಮುದ್ದು ಗುಂಡಮ್ಮ ಎಂದು ನಗುತ್ತಿದ್ದನು. ಹಾಗೆ ಮುದ್ದು ಮುದ್ದಾಗಿ ಪಪ್ಪಿ ನೀಡಿ ಕಾಲ್ ಕಟ್ ಮಾಡಿದನು.